ನೋಡಿ ನೋಡಿ ಅಂದ್ಬಿಟ್ರೆ ರೊಕ್ಕ ಕೊಟ್ಟೀನಿ, ಬಂಗಾರ ಕೊಟ್ಟೀನಿ, ಎಲ್ಲ ಕೊಟ್ಟೀನಿ, ಗಪ್ಪ ಆಗ್ಬೇಕಿಲ್ಲ. ತಡಿ ಸೌಕರ, ಏನ್ ನೋಡಿದ್ನಿ? ನೋಡಿ ಅಂದಾಗ ಆಕೆ ಏನ್ ನೋಡಿ ಅವ ಅವ್ರ ಅಂದ್ರೆ ಮಾಸ್ತರ್ ಏನ್ ನೋಡಿ ಮುಂದೆ ಹೇಳ್ತೀನಿ ಅಂದ. ನಾ ನೋಡಿದ್ ಮುಂದೆ ಹೇಳ್ತೀನಿ ಅಂದಾಗ ಸೌಕರ್ ಸುಮ್ಮನೆ ಇರ್ಬೇಕಲ್ಲ. ಆಕೆ ಏನ್ ಹೇಳ್ತಾಳೆ? ನಾನೇ ಹೇಳ್ತೀನಿ ಅಂದೇವು. ಆಕೆ ಏನ್ ಹೇಳ್ತಾಳ? ನಾನೇ ಹೇಳ್ತೀನಿ ಅಂತ. ಸೌಕರ್ ಆಕೆ ನೋಡಿದ್ನಿ ನಂದ. ಆಕೆ ಏನ್ ಇಟ್ಟತ ನಾನ ನಿನ್ನೆ ನೋಡಿ ನೀನ್ ನೋಡಿ ಅಂತಲ್ಲ, ನಂದ ಹಿಸ್ಟ್ರಿ ಫೋಟೋ ನಂದ ಜಾತಕ ಇಳಿಸ್ಯಾಳ. ಏನು ಏನಿಲ್ಲ ಬಿಡಲೆ. ಸಂಜೆ 5 ಗಂಟೆ ಆಗಿತ್ತ, ನಾನು ಮನೆ ಚರಿಗೆ ತಗೊಂಡು ನಾನು ತೋಟಕ್ಕೆ ಹೋಗೀನಿ. ಈಕೆ ತೋಟಕ್ಕೆ ಹೋಗಿ, ನಾನು ತೋಟಕ್ಕೆ ಹೋಗೀನಿ. ನಾನು ತೋಟದ ಮಾವಿನ ಗಿಡ, ಮಾವಿನ ಗಿಡ ಬುಡಕ್ ನಾ ಕುಂತೀನಿ. ಎದಕ್ ಕುಂತೀನಿ? ಅದಕ್ಕ ಕುಂತಿದ್ದೆ. ಅದ ಕುಂತಾಗ ಆ ಮಾವಿನ ಹಣ್ಣು ಕೆಳಗೆ ಜಪ್ಪನೆ ಬೀಳಬಾರದಂದೆ ಬಿತ್ತು. ಅದನ್ನ ತಗೊಂಡು ಅಲ್ಲೇ ಕುಂತಲ್ಲೇ ತಿಂದೆ. ಅಲ್ಲೇ ಕುಂತಲ್ಲೇ ತಿಂದಿನ. ಅಲ್ಲೇ ಕುಂತಲ್ಲೇ ತಿಂದದ್ದು ಈಗ ನೋಡ್ಯಾಳ. ಈಗ ನೋಡಿದ್ದ ನಂದೇನಾದ್ರು ತಿಂದದ್ ನೋಡ್ಯಾಳಲ್ಲ, ಆದ್ರೆ ಈಗ ಸ್ಟೇಜಿನ ಮ್ಯಾಗ ಹೇಳಕತ್ತಾಳೆ, ನೋಡಿನಿ ನೋಡಿನಿ ಅಂತ ಶುರು ಮಾಡ್ಯಾಳ. ಬಿಡುತ್ತಿ ನೋಡ ಅಂತ. ಆಕೆ ಕರೆ ಅನ್ನವ ಯಾ ಮಾವಿನ ತೋಟ ಇವಾಗ ಕುಂತದ್ ನಾ ಯಾಕೆ ನೋಡಕ್ ಹೋಗ್ಲಿ ಅಂತ ಆಕೆ ಅಂದ್ಲು. ಅಂದಾಗ ಮತ್ತೆ ಏನವ ನಾ ನೋಡಿದ್ದ ಬೇರೆ ಅಂದ್ರೆ, ನಾ ನೋಡಿದ್ದ ಬೇರೆ ಅಂತ ಹೇಳಿ ಸೌಕರ್ಯ ಆಕಿ ನೋಡಿದ್ದ ಬೇರೆ ಐತಂತ ನೀವ್ಯಾಕೆ ತಪ್ಪು ತಿಳ್ಕೊಂಡ್ರಿ ಅಂದಾಗ, ಒಂದ್ ವೇಳೆ ಮಾವಿನ ತೋಟ ಅಂದ್ರೆ ಆಕಿ ಉಳಿಯಲ್ಲ ನೀವು ಉಳಿಯಲ್ಲ ಮಕ್ಕಳ ಅಂದ. ಅಂದ ನೋಡ್ರಿ ನೋಡ್ರಿ ಆಕಿ ಏನ್ ನೋಡ್ಯಾಳ ಅಂದಾಗ ಅವ ಶುರು ಮಾಡಿ ಹೇಳಂತ, ನೋಡಿನಿ ನಾ ನೋಡಿನಿ ಗುರುವಿನ ಪಾದವ ಕಂಡಿನಿ, ಗುರುವಿನ ದರ್ಶನ ಮಾಡಿ ಧನ್ಯಳಾಗೀನಿ ಅಂತ ಆಡಿದ್ರಂತ. ಅವಾಗ ಸಾವುಕಾರ ಅಂದ, ಏಟ ಗುರುವಿ ನೋಡಿನಿ ಅಂತ ಅಂದು ಬಿಟ್ಟಿದ್ದ ನಿನ್ನ ಬಾಯ ಕಲಸಕ್ ಹಾಕಿದ್ ನಾನು. ಬರೇ ನೋಡಿನಿ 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 ಅಂದದ್ದಕ್ಕ ಇಲ್ಲಿ ರೊಕ್ಕನ ಉಳಿದುವ, ರೊಕ್ಕನೂ ಉಳಿಲಿಲ್ಲ, ಬಂಗಾರ ಉಳಿತ ಅದು ಉಳಿಲ್ಲ, ಮರ್ಯಾದೆ ಗುಣ ಆದ್ರೂ ಉಳಿತ ಅದು ಉಳಿಲಿಲ್ಲ, ಎಲ್ಲ ನಾಳೆಯಾಗಿ ಗೊತ್ತು. ಹೇಳಕ್ ಕಾರಣ ಅರ್ಧ ಮುರ್ಧ ತಿಳ್ಕೊಂಡಿವಿ ಅಂದ್ರೆ ಹಿಂಗೆ ಆಗೋದು. ತಿಳ್ಕೊಬೇಕು, ಪಕ್ಕಾ ತಿಳ್ಕೊಂಡಾಗ ಎಲ್ಲ ಗೊತ್ತಾಗ್ತದೆ. ಸ್ವಲ್ಪ ಫರಕಾಗಿ ಏನಾರ ಅರ್ಥಕ್ಕೆ ಅನರ್ಥ ಮಾಡಿಕೊಂಡಿವಿ ಅಂದ್ರ ನಮ್ಮ ಮರ್ಯಾದೆ ನಾವ ಕಳ್ಕೊಂತೀವಿ. ಆ ಹಿನ್ನೆಲೆಯೊಳಗ ಮಹಾಮಾತೆಯಾಗಿರುವಂತ ಎಷ್ಟೇ ಜೀವನದೊಳಗ ಅನುಭವಿಸಿದ್ರು ಕೂಡ ತಪ್ಪು ಯಾವುದು, ಒಪ್ಪು ಯಾವುದು, ಸರಿ ಯಾವುದು, ಒಳ್ಳೆ ಒಂದು ಇದು ವಿಚಾರ ಮಾಡುವಟ್ಟು ಮನೋಭಾವನೆಯನ್ನ ಅಳವಡಿಸಿಕೊಂಡಿರುವಂತ ತಾಯಿ ಮಲ್ಲಮ್ಮ. ಅಳವಡಿಸಿಕೊಂಡಿರುವ ಇಡೀ ಮನೆತನವನ್ನ, ಇಡೀ ಆ ಮನೆತನದ ವಾತಾವರಣವನ್ನ ಪರಿವರ್ತನೆ ಮಾಡಿದಳು. ಮೆರವಣಿಗೆ ಆತು. ಸಾಕ್ಷಾತ್ ಶ್ರೀಗಿರಿಯ ಮಲ್ಲಯ್ಯ, ಶ್ರೀಗಿರಿಯ ಮಲ್ಲಯ್ಯ ಗುಡ್ಡದಾಗಿಲ್ಲ, ಇಲ್ಲಿ ಪುಣ್ಯದ ಸೋಮರಡ್ಡಿ ಒಳ್ಳೆ ಹೇಮರಡ್ಡಿ ಮನೆಯೊಳಗ ಮಲ್ಲಮ್ಮನ ರೂಪದೊಳಗ ಮಲ್ಲಯ್ಯ ಹಾನೆ. ಮಲ್ಲಯ್ಯನೇ ಮಲ್ಲಮ್ಮ, ಮಲ್ಲಮ್ಮನೇ ಮಲ್ಲಯ್ಯ. ನಮ್ಮ ಬಾಳಿನ ಉಸುರೆವ ನೀನು, ನಮ್ಮ ಬಾಳಿನ ಸಂಪತ್ತೆವ ನೀನು. ಎಲ್ಲಾ ನಾವು ಕಳ್ಕೊಂಡು ಅನಾಥರಾಗಿದ್ವಿ, ಎಲ್ಲಾ ಕಳ್ಕೊಂಡು ನಮಗ ಬಡತನ ಆವರಿಸಿತ್ತು, ತುತ್ತು ಅನ್ನಕ್ಕ ಗತಿ ಇರಲಾರದಂತ ಪರಿಸ್ಥಿತಿಯೊಳಗೂ ಕೂಡ ನಮ್ಮನ್ನು ಒಳ್ಳೆ ಕ್ಷಮಾ ಮಾಡಿದಿ, ನಮ್ಮನ್ನ ಹರಿಸಿದಿ, ಉದ್ಧಾರ ಮಾಡಿದಿ. ಯವ್ವ, ನಿನ್ನಂತ ಮಗಳು, ನಿನ್ನಂತ ಸೊಸಿ ಎಲ್ಲಿ ಹುಡುಕಿದ್ರು ಸಿಗುದಿಲ್ಲ ಯವ್ವ. ಇಡೀ ನಮ್ಮ ಮನೆತನನೇ ಪುಣ್ಯ ಮಾಡ್ಯದ, ಪುಣ್ಯ ಪಾವನ ಮಾಡಿ ಪಾವನರಾಗಿವಿ ಯವ್ವ. ಸತ್ತೋಳ ದೇವತೆ, ಏನಾರ ಅಪ್ಪಿ ತಪ್ಪಿ ನಿನಗೆ ಎದುರ ಆಡಿದ್ರ ಇವತ್ತಿಂದ ಕ್ಷಮ ಮಾಡು, ಕ್ಷಮ ಮಾಡು ಅಂದಾಗ ಎಷ್ಟೋ ಒಂದು ಸಾತ್ವಿಕದ ಮಾತು ತಾಯಿ ಮಲ್ಲಮ್ಮನ ಬಲ್ಲೆ. ಏನಿಲ್ಲ ಯವ್ವ, ನೀವು ಅನ್ಲಾರ್ದ ಮತ್ಯಾರು ಅನ್ಬೇಕು ನನಗೆ? ನೀವು ಅನ್ಲಾರ್ದ ಮತ್ಯಾರು ಅನ್ಬೇಕು? ಮನ್ಯಾಗಿದ್ರ ಅಂತಿದ್ದಿಲ್ಲ, ನನ್ನ ಬೆನ್ನಿಗೆ ಬಿದ್ದಿದ್ರ ಅಕ್ಕಂಗ್ಯಾರ ಅಂತಿದ್ರಿಲ್ಲ, ಅದ ಅಕ್ಕಂಗ್ಯಾರ ನೀವು ಅಂತ ನಾ ತಿಳ್ಕೊಂಡಿನಿ. ಹೆತ್ತ ತಾಯಿ, ಹೆತ್ತ ತಂದೆ, ಮಗನ ತಂದೆ ತಾಯಿಯ ಸಮಾನದೊಳಗ ಅತ್ತಿ ಮಾವನ ಕಂಡಿನಿ ನಾನು. ನಿತ್ಯ ಗಂಡ ದೇವರಂತ ಭರಮರೆಡ್ಡಿ ಗಂಡ ಅಂದ್ರೆ ಸಾಕ್ಷಾತ್ ಅಪ್ಪನ ಅವತಾರನೇ ಒಂದು ಅಂತ ದೇವರಂತ ಗಂಡ ಸಿಕ್ಕಾನೆ. ಇನ್ನ ಏನ್ ಬೇಕು ನನ್ನ ಜೀವನದೊಳಗ? ಏನ್ ಬೇಕು? ಪುಣ್ಯ ಮಾಡೀನಿ, ಪುಣ್ಯ ಮಾಡೀನಿ ಅನ್ನೋದ್ರೊಳಗ ಅವ್ರು ಮಾಡಿದ್ದ ಅವ್ರಿಗೆ ಅರುವಾಗಿ, ಅವ್ರಿಗೆ ಅರಿವೇ ಬಂದಿರುವಾಗ ಇಡೀ ಮನೆತನದೊಳಗೆ ಏನು ಜಂಗಮ ಆರಾಧನೆ ಏನು, ದಾನ ಏನು, ಧರ್ಮ ಏನು, ಪೂಜೆ ಏನು, ಪುನಸ್ಕಾರ ಏನು, ಇಡೀ ಸಿದ್ದಾಪುರದ ಊರೊಳಗ ಎಲ್ಲರೂ ಹಾಡಿ ಹರಸಲಾಕತ್ತಿದ್ರು. ಏನಪ್ಪ ಕಾಲಗುಣ, ಎಂತ ಮಲ್ಲಮ್ಮ ಯಪ್ಪ, ಎಷ್ಟೋ ವರ್ಷಗಟ್ಲೆ ಅಡವ್ಯಾಗ ಇಟ್ಟು ದನ ಕಾಯಕ್ ಹಚ್ಚಿದ್ರು. ಆ ಕೊಟ್ಟಿಗೆ ಮನೆಯಾಗ ಇದ್ದುಕೊಂಡು ದನ ಕಟ್ಟಲೇ ಜೀವನ ಮಾಡಿ ಇಡೀ ಒಂದು ಧನ್ಯತೆಯನ್ನ ಪಡ್ಕೊಂಡು ಇವತ್ತು ನಮ್ಮ ಊರಿಗೆ ದೇವತೆಯಾಗಿ ಬಂದಾಳ ಅಂದ್ರೆ ದೇವತೆನೇ ಅಪ್ಪ ಆಕೆ, ಸಾಕ್ಷಾತ್ ಭ್ರಮರಾಂಬೆನೇ ಅವಳು, ಸಾಕ್ಷಾತ್ ಪಾರ್ವತಿನೇ ಅವಳು. ನಮ್ಮಂತೆ ನೋಡಾಕ ಹೆಣ್ಣು ರೂಪ ಕಾಣಬಹುದು, ಅದ್ರ ಒಳಗಿರುವಂತೆ ಎಲ್ಲಾ ತಾಕತ್ತು ಶಕ್ತಿ ಆ ತಾಯಿ ಭಗವಂತಂದ ಐತಿ ಅಂತ ಇಡೀ ಊರು ಜನನೇ ಗುಣಗಾನ ಮಾಡ್ತಾರೆ, ಹಾಡ್ತಾರೆ, ಹರಿಸ್ತಾರೆ, ಇಡೀ ಒಂದು ಪುಣ್ಯಾತ್ಮರು ಕೊಂಡಾಡ್ತಾ ಇರುವ.